ಹ್ಞೂನ್ರಿ, ಎರಡಲ್ಲ ಏನ್ರಿ?
ಹಾ.
ಯಾರನ್ನ ನಂಬಬೇಕೋ ಈ ಮನಿಯಾಗ, ಯಾರನ್ನ ಬಿಡಬೇಕೋ? ಯಾರನ್ನ ನಂಬಬೇಕೋ ಈ ಮನಿಯಾಗ, ಯಾರನ್ನ ಬಿಡಬೇಕೋ? ಬಾಳ ತಿಳಿಬೇಕೋ ತಮ್ಮ, ತಿಳಿದ ನಡಿಬೇಕೋ. ಬಾಳ ತಿಳಿಬೇಕೋ ತಮ್ಮ, ತಿಳಿದ ನಡಿಬೇಕೋ. ಮಂಜು ಅಣ್ಣನ ನಂಬಬೇಕೋ, ಇಲ್ಲ ಗೌತಮಿ ಅಕ್ಕನ ನಂಬಬೇಕೋ? ಬಾಳ ತಿಳಿಬೇಕ ಅಕ್ಕ, ತಿಳಿದ ನಡಿಬೇಕ. ನಮ್ಮ ದೋಸ್ತನ ನಂಬಬೇಕು, ಇಲ್ಲ ದೋಸ್ತನ ತಂಗಿನ ನಂಬಬೇಕು? ದೋಸ್ತನ ನಂಬಬೇಕು, ಇಲ್ಲ ದೋಸ್ತನ ತಂಗಿನ ನಂಬಬೇಕು? ಬಾಳ ತಿಳಿಬೇಕೋ ಅಣ್ಣ, ತಿಳಿದ ನಡಿಬೇಕು. ಮೋಕ್ಷಿ ಅಕ್ಕನ ನಂಬಬೇಕು, ಇಲ್ಲ ಮೋಕ್ಷಿ ಅಕ್ಕನ ಸೈಲೆಂಟನ ನಂಬಬೇಕು? ಬಾಳ ತಿಳಿಬೇಕ್ ಬೇ ಅಕ್ಕ, ತಿಳಿದ ನಡಿಬೇಕ ಬೇ. ಬಾಳ ತಿಳಿಬೇಕೋ ತಮ್ಮ, ತಿಳಿದ ನಡಿಬೇಕೋ. ಹನುಮಂತನ ನಂಬಬೇಕೋ, ಇಲ್ಲ ಹನುಮಂತಣ್ಣನ ಲುಂಗಿ ನಂಬಬೇಕೋ? ಬಾಳ ತಿಳಿಬೇಕ್ರಿ ನೀವು, ತಿಳಿದ ನಡಿಬೇಕ್ರಿ. ಬಾಳ ತಿಳಿಬೇಕ್ರಿ.
ಹ್ಮ್.